ನಮಸ್ತೆ ಸ್ನೇಹಿತರೆ, ಇವತ್ತು ಬೆಳ್ ಬೆಳಗ್ಗೆನೆ ನಮಗೆ ನಮ್ಮ ಯೋಗ ಗುರುಗಳು ರಂಗರಾಜು ಅಂತ ಒಬ್ಬ ಯೋಗ ಗುರುಗಳಿದ್ದಾರೆ. ಹೇ, ಭಾರಿ ಒಳ್ಳೆ ಮನುಷ್ಯ. ಹ್ಯಾಪಿ ಲೈಫ್ ಯೂಟ್ಯೂಬ್ ಚಾನಲ್ ಅಂತ ಒಂದು ಯೂಟ್ಯೂಬ್ ಚಾನಲ್ ನಡೆಸ್ತಾರೆ ಅವರು. ಈ ನಮ್ಮ ಭಾರತದ ಜೀತ ಪದ್ಧತಿ ಬಗ್ಗೆ ಸಖತ್ತಾಗಿ ಹೇಳ್ತಾರೆ ಅವರು. ಅವರು ಒಂದು ವಿಚಾರ ಹೇಳಿದ್ರು ಇವತ್ತು. ಈ ಭಾರತದ ಜೀತ ಪದ್ಧತಿ ಇತ್ತಲ್ಲ ಮುಂಚೆ, ಆ ಜೀತ ಪದ್ಧತಿ ಈಗ ಎಲ್ಲೈತೆ ಗೊತ್ತಾ? ಈ ಯೂಟ್ಯೂಬಲ್ಲಿ ಒಂದು ಜೀತ ಮೀಡಿಯಾ ನೆಟ್ವರ್ಕ್ ಅಂತ ಒಬ್ಬವನೇ, ಏನು ಹೇಳಿ, ಜೀತ ಮೀಡಿಯಾ ನೆಟ್ವರ್ಕ್ ಅಂತ. ಅವನು ಅಲ್ಲಿ ಜೀತ ಪದ್ಧತಿ ಈಗಲೂ ನಡೆಸ್ತಾವನೆ. ಅದು ನಿಮ್ಗೆ ಗೊತ್ತಾ ಹೆಂಗ್ ನಡೆಸ್ತಾನೆ ಗೊತ್ತಾ ಜೀತ ಪದ್ಧತಿ? ಈ ಇದು ಅದೆಲ್ಲ ಉತ್ತರ ಕರ್ನಾಟಕ, ಇದು ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ, ಕೆಂಪು ಮೆಣಸಿನಕಾಯಿ ಮೇಲೆ ಅಕ್ಷರಗಳನ್ನ ಬರೆದ್ರೆ ಅದು ಮಾಡ್ಬಿಟ್ಟು ಅದೇನೋ ಮಾಡಿದ್ರೆ ಹಣದ ಹೊಳೆನೇ ಹರಿತದಂತೆ. ಅದಕ್ಕೆ ಅವ್ನಿಗೆ ನಾನೇನು ಹೇಳಿದೆ ಗೊತ್ತಾ, ಈ ನಮ್ಮ ಯೋಗ ನಮ್ಮ ರಂಗರಾಜ ಗುರುಗಳಿಗೆ, ಗುರುಗಳೇ ನೀವು ಆ ವಿಡಿಯೋನ ಕಾಪಿ ಮಾಡ್ಕೊಂಬಿಟ್ಟು ನಿಮ್ಮ ಹುಡುಗರುಗಳಿಗೆಲ್ಲ ಹೇಳ್ಬಿಡಿ ಗುರುಗಳೇ, ಕರ್ಕೊಂಡೋಗ್ಬಿಟ್ಟು ಉತ್ತರ ಕರ್ನಾಟಕದಲ್ಲಿ ಒಂದು ಅರ್ಧ ಎಕರೆ ಮೆಣಸಿನ್ಕಾಯಿಂದು ತೋಟನ ವಹಿಸ್ಕೊಂಬಿಟ್ಟು ಅಲ್ಲಿ ಎಲ್ಲರಿಗೂ ಒಂದು ಹತ್ತು ಹತ್ತು ಮೆಣಸಿನ್ಕಾಯಿಗೆ ಹತ್ತು ನೂರು ನೂರು ರೂಪಾಯಿ ಚಾರ್ಜ್ ಮಾಡಿಬಿಟ್ಟು ಎಲ್ಲರಿಗೂ ಮೆಣಸಿನ್ಕಾಯಿ ಮೇಲೆ ಬರೆಯೋಕೆ ಹೇಳಿ ಬರೆದ್ಬಿಟ್ಟು ಈ ಕೆಲಸ ಗಿಲ್ಸ ಎಲ್ಲ ಬಿಟ್ಬಿಟ್ಟು ಅಲ್ಲೇ ಹೋಗಿರೋಕೆ ಹೇಳಿ, ಮೆಣಸಿನ್ಕಾಯಿ ತೋಟ ತೊಳ್ಕೊಂಡ್ರೆ ದುಡ್ಡು ಬರ್ತದಲ್ಲ, ಎಣಿಸ್ಕೊಂಡು ಎಣಿಸ್ಕೊಂಡು ನೋಡ್ರಿ. ಅವನಿಗೆ ಆ ಜೀತಾ ಮೀಡಿಯಾ ನೆಟ್ವರ್ಕ್ ಅವನಲ್ಲ, ಅವನಿಗೆ ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ಅವ್ರು ಗೊತ್ತಾ? ಒನ್ ಪಾಯಿಂಟ್ ಫೈವ್ ಮಿಲಿಯನ್. ಅಂದರೆ ಎಷ್ಟು? ಹದಿನೈದು ಲಕ್ಷ ಜನ ಇನ್ನೂ ಜೀತ ಪದ್ಧತಿಲೇ ಅವರೇ ನಮ್ಮ ಕರ್ನಾಟಕದಲ್ಲಿ. ಅದು ಯಾವುದೋ ನಮ್ಮ ಅವನು ಯಾರೋ ಬರ್ತಾನಲ್ಲ, ಬಿಯರ್ ಕುಡ್ಕೊಂಡು ಶೋಕಿ ಮಾಡ್ಕೊಂಡು ಬಡವ್ರ ಮಕ್ಕಳು ಬಡವ್ರ ಮಕ್ಕಳು ಅನ್ಕೊಂಡು ಬರ್ತಾನೆ ಅವನು. ಅವನು ಹೇಳ್ತಾನಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಹದಿನೈದು ಲಕ್ಷ ಜನ ಇನ್ನುವೇ ಅಂಬೇಡ್ಕರ್, ಬಸವಣ್ಣ, buddhaನ ಕಾಲದಲ್ಲಿದ್ದ ಜೀತ ಪದ್ಧತಿನಲ್ಲೇ ಬಿದ್ದಿ ಒದ್ದಾಡ್ತಾ ಇದ್ದಾರೆ ಆ ಜೀತ ಮೀಡಿಯಾ ನೆಟ್ವರ್ಕಲ್ಲಿ. ಆ ಒಂದ್ಸಲಿ ಆ ಜೀತ ಮೀಡಿಯಾ ನೆಟ್ವರ್ಕ್ನ ನೀವು ನೋಡಿ, ನೀವೇನಾರು ಸಬ್ಸ್ಕ್ರೈಬರ್ ಆಗಿದ್ದೀರಾ ಅಂತ ಒಂದ್ಸಲಿ ನೋಡ್ಕೊಂಬನ್ನಿ.